ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿದ್ದಂತ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವರೇ, ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ, ಕೋಲ್ಕರ್ ಅವರೇ, ಗೋವಿಂದ ಕೊಪ್ಪದವರೇ, ಬಸಪ್ಪ ಬಬ್ಲಿ ಅವರೇ, ಅರ್ಬಾ ವಿಧಾನಸಭಾ ಕ್ಷೇತ್ರದ ಆಗಮಿಸಿದಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಂದು ಭಾರತೀಯ ಜನತಾ ಪಾರ್ಟಿ ಪರವಾಗಿ ವೈಯಕ್ತಿಕ ಮತ್ತೊಂದು ಸಲ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಸೊ ಈಗಾಗಲೇ BL-2 ಇದ್ದಂತ ಆತ್ಮನಿರ್ಭರ ವಿಚಾರ ಎರಡೂ ಅಂದ್ರೆ ಗೋವಿಂದ ಕೊಪ್ಪದವರು, ಸಂಜಯ್ ಪಾಟೀಲ್ ಅವರು, ಸುಭಾಷ್ ಪಾಟೀಲ್ ಅವರು ಎಲ್ಲರೂ ಹೇಳಿ, ಯಾಕಂದ್ರ ಈ ವೋಟ್ ಅಂದ್ರೆ ಡಿಲೀಟ್ ಮಾಡೋದು ಅಥವಾ ಮತಪಟ್ಟಿಯಿಂದ ತೆಗೆದು ಹಾಕೋದು ಯಾಕೆ ಮಾಡ್ಬೇಕಂದ್ರ ರೀ, ಎಲ್ಲ ಕಡೆ ಅಂದ್ರ ಒಂದ್ ಕಡೆ ಇದ್ದವ್ರು ಮತ್ತೊಂದ್ ಕಡೆ ಇರ್ತಾರೋ, ಮತ್ತೊಂದ್ ಬೆಳಗಾವದಾಗ ಇರ್ತಾರೋ, ಅರ್ಬಾನಾಗ ಇರ್ತಾರೋ, ಬೆಂಗಳೂರಾಗ ಇರ್ತಾರೋ, ಅದಕ್ಕೆ ಒಬ್ಬರ ಮುಂದೆ ನಮ್ಮ ಕ್ಷೇತ್ರದಾಗ ಅವ್ರು ಓಟ್ ಉಳಿಸ್ಕೊಂಡ್ರೆ ಅನುಕೂಲ ಆಗ್ತೈತೆ, ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಚಲೋ ಆಗ್ತೈತಿ. ಮತ್ತ ಅವೆಲ್ಲರೂ ಹೆಚ್ಚು ಕಮ್ಮಿ ಡಿಸೆಂಬರ್ ಕೊನೆ ವಾರದಾಗ ಅಥವಾ ಜನವರಿ ಗ್ರಾಮ ಪಂಚಾಯತಿ ಅವಧಿ ಮುಗಿತೈತಿ, ಹೊಸ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾವ. ನೀವೆಲ್ಲರೂ ಅಂದ್ರೆ ಅದಕ್ಕೆ ಈಗ ರೆಡಿ ಆಗಿ ಸಾಧ್ಯ ಆದಷ್ಟು ಎಲ್ಲ ಅಂದ್ರೆ ಮತಪಟ್ಟಿಯಿಂದ ಯಾರು ಇಲ್ಲಲ್ಲ ಅವ್ರು ತೆಗೆದು ನೀವು ಯಾರದಾರ ಅಷ್ಟೇ ಇಟ್ಕೊಂಡ್ರೆ ನಿಮಗೂ ಅನುಕೂಲ ಆಗ್ತದೆ. ಗ್ರಾಮ ಪಂಚಾಯತಿ ಚುನಾವಣೆ ಮೊದಲು ಬರ್ತೈತಿ, ಆಮೇಲೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ಬೋದು, ಆಮೇಲೆ APMC ಕಡೆಗೆ 28ರಾಗ MLA election ಬರ್ತದೆ. ಅದಕ್ಕೆ ಇದೊಂದು ಬಹಳ ಹುಷಾರಾಗಿ, ಯಾಕಂದ್ರ ನೋಡಿ ಬಿಹಾರದಾಗ 45ರಿಂದ 47 ಲಕ್ಷ ಮತವನ್ನ ತೆಗೆದ್ರ ಅವ್ರು. ಯಾಕಂದ್ರೆ ಎಲ್ಲಾ ಕಡೆ ಡಬಲ್ ಡಬಲ್ ಹಾಕೋತು. ಯಾಕಂದ್ರೆ ನಮಗೆ ಭಾರತ ಸಂವಿಧಾನದಾಗ ಬರೀ ಒಂದ ವೋಟ್ ಹಾಕ್ಬೇಕಂತ ಹಾಕಿ ಕೊಟ್ಟಾರ ನಮ್ಗೆ. ಅಂದ್ರೆ ಒಬ್ಬೊಬ್ರು 4-5 ಕಡೆ ಹಾಕಿದ್ರೆ ತಪ್ಪಾಗ್ತೈತೆ. ಅದಕ್ಕೆ ನೀವು ಎಲ್ಲರೂ ನಮ್ಮ ಕ್ಷೇತ್ರದಲ್ಲಿ BLA 1 ಅಂದ್ರೆ ಗೋವಿಂದ ಕೊಪ್ಪದ BLA-2 ಅಂದ್ರೆ ಎಲ್ಲರನ್ನು 281 ಬೂತ್ಗೆ ಒಬ್ಬೊಬ್ಬ ನೇಮಕ ಮಾಡಿದ್ವಿ, ಅವ್ರ ಹೆಸರನ್ನ ಆಮೇಲೆ ಹೇಳ್ತಾರೋ. ನೀವೆಲ್ಲರೂ ಕುಂತ್ಕೊಂಡು ಬಹಳ ಹುಷಾರಾಗಿ ಜಲ್ದಿ ಮಾಡ್ರೆ ಅನುಕೂಲ ಆಗ್ತದೆ. ಮತ್ತೆ ನೀವು ನಿಷ್ಕಾಳಜಿ ಮಾಡಿ ತಪ್ಪು ಬಿಟ್ರೆ ಅಂದ್ರೆ ಮುಂದೆ ಮತ್ತೆ ಮಾಡೋಕ್ಕಾಗಲ್ಲ. ಹೆಚ್ಚಿನ ಜವಾಬ್ದಾರಿ ತಗೊಂಡು BLA-2 ಯಾರು ಆಗಿದ್ದೀರಿ ತಾವಲ್ಲಿ ಕೆಳಗಿದ್ದಂತ ನಮ್ಮ ಕಾರ್ಯಕರ್ತರು ಜನನೆಲ್ಲ ಕೂಡಿಸ್ಕೊಂಡು ನಿಮ್ಮ ಬೂತ್ ಒಳಗೆ ಎಷ್ಟು ಮಂದಿ ಇದಾರು ಎಷ್ಟಿಲ್ಲ ಅಂತ ನೋಡ್ಕೊಂಡು ಒಂದು ಲಿಸ್ಟ್ ಮಾಡಿ ಆದಷ್ಟು ಲಿಸ್ಟ್ ಪ್ರಕಾರ ಫೈನಲ್ ಮಾಡ್ಬೇಕಂತ ತಮಗೆಲ್ಲ ನಾವು ವಿನಂತಿ ಮಾಡ್ಕೊತೀನಿ. ಬಹಳ ವಿಚಾರ ಅಂದ್ರೆ ಈಗಾಗಲೇ ಸಂಜಯ್ ಪಾಟೀಲ್ ಅವರು ಹೇಳಿ, ಯಾಕಂದ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ದೇಶದ ಉನ್ನತ ಮಾಡಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ರಾಜಕಾರಣದಾಗ ಟೀಕೆಗಳ ಟಿಪ್ಪಣಿಗಳು ಇದ್ದೇ ಇರ್ತಾವೆ. ವಿರೋಧ ಪಕ್ಷ ಟೀಕೆ ಮಾಡೋರನ್ನ ನೀವು ಯಾಕೆ ಮಾಡ್ತೀರ ಅನ್ನಕ್ಕೂ ಬರೋದಿಲ್ಲ. ಈಗ ನಮ್ಮಲ್ಲೇನ ನಾವ್ ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ರು ನಮಗೆ ಟೀಕೆ ಮಾಡೋರು ಇದ್ದೇ ಇರ್ತಾರೆ. ನೀವು ಯಾಕೆ ಟೀಕೆ ಮಾಡೋದನ್ನು ಹಕ್ಕು ನಮಗಿರಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಗಳು ಬೇರೆ ಹಂಗೆ ಇರ್ತಾವ. ಆದ್ರೆ ನಾವು ಎಷ್ಟು ಜನರ ನಮ್ಗೇನಂತ ಗೆಲ್ಲಿಸ್ಕೊಂಡು ನಿಮ್ಗೆ ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ಟಿರ್ತಾರೋ ಪ್ರಾಮಾಣಿಕವಾಗಿ ನಮ್ಮ ಜನಕ್ಕೂ ನಮ್ಮ ರೈತರಿಗೆ ತೊಂದರೆ ಆಗದ್ರೆ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ನಮ್ಗೆ ಅಧಿಕಾರ ನೀವು ಕೊಟ್ಟದ್ದು ಸಾರ್ಥಕ ಆಗ್ತೈತಿ. ಅದಕ್ಕೆ ಎಲ್ಲರೂ BLA-2 ವಿಚಾರದಾಗ ಬಹಳ ಗಂಭೀರವಾಗಿ ಅತ್ಯಂತ ಕಳಕಳಿಯಿಂದ, ಯಾಕಂದ್ರೆ ನಮ್ದೆಲ್ಲ ನಮ್ಮ ಮಂಡಲ ಅಧ್ಯಕ್ಷ ಮಾಧವಿ ಶೆಟ್ಟಿ ಬರಬೇಕಾಯ್ತು, ಅವ್ರು ಕೋಲ್ಹಾಪುರ ಕಾರ್ಯಕ್ರಮ ಬರಕ್ಕಾಗಿಲ್ಲ. ಆದರೂ ನೀವೆಲ್ಲರೂ ಕೂಡಿ ನಮ್ಮ ಇಲ್ಲಿ ಪದಾಧಿಕಾರಿಗಳು ಮಂಡಲದವರು ಇದ್ದಾರು, BLA-2 ಎಲ್ಲರೂ ಕೂಡಿ ಆದಷ್ಟು ಬೇಗ ನೀವು ಲಿಸ್ಟ್ ಮಾಡಿ ಫೈನಲ್ ಮಾಡಿ ಕೊಟ್ಟದ್ದಾತಂದ್ರೆ ನಮ್ಮಲ್ಲಿ ಇನ್ನೂ ಓಟ್ಗಳು ಕಡಿಮೆ ಆಗ್ತಾವ. ಅಂದ್ರೆ ಹೊರಗಿದ್ದವ್ರು ಕ್ಯಾನ್ಸಲ್ ಮಾಡ್ಕೊಳ್ಬೇಕಾದ್ರೆ ಅವರಲ್ಲಿ ಬೆಳಗಾವಿ, ಬೆಂಗಳೂರದಾಗ ವೋಟಿಂಗ್ ಮಾಡ್ಕೊಳ್ಳುವಂತ ಕೆಲಸ ಅವ್ರು ಮಾಡಿ ಪ್ರಾಮಾಣಿಕವಾಗಿ ಎಲ್ಲ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ತಾವೆಲ್ಲರೂ, ಯಾಕಂದ್ರೆ ಬೇಗನೆ ಎಲ್ಲ ನಾವು ನಿನ್ನೆ ಮೊನ್ನೆ ಎಲ್ಲ ಕಾರ್ಯಕ್ರಮ ಐತೆ ಬಂದಿದ್ದಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರೆಲ್ಲ ಬಂದು ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡಿದ್ರಿ ಅಂತ ಅದಕ್ಕೆ ತಮ್ಗೆಲ್ಲರಿಗೂ ಮತ್ತೊಂದ್ಸಲ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಅವಶ್ಯಕತೆ ಐತೆ. ಯಾಕಂದ್ರೆ ಈ ದೇಶಕ್ಕೆ ಇನ್ನೂ ಗಟ್ಟಿಯಾಗಿರ್ಬೇಕು. ದೇಶ ಎಷ್ಟು ಗಟ್ಟಿಯಾಗಿರ್ತೈತಿ, ನಾವು ಜನ ಅಷ್ಟು ಗಟ್ಟಿಯಾಗಿರ್ತೀವಿ. ಅದಕ್ಕೆ ನರೇಂದ್ರ ಮೋದಿ ಅವರ ಸೇವೆ ಭಾರತ ದೇಶಕ್ಕೆ ಇನ್ನೂ ಬಹಳ ಅವಶ್ಯಕತೆ ಇದೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರನ್ನಂದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡುವಂತ ಕೆಲಸ ನಾವು ಹಳ್ಳಿ ಮಟ್ಟದಿಂದ ಮಾಡಿದ್ರೆ ದಿಲ್ಲಿ ಮಟ್ಟಕ್ಕೆ ಹೋಗಿ ಮುಟ್ತೈತಿ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ. ಆಮೇಲೆ ಮುಂದಿನ ದಿನಮಾನದಲ್ಲಿ, ಯಾಕಂದ್ರೆ 2028ಕ್ಕೆ ಮತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಂದ್ರೆ ವಿಧಾನಸಭಾ ಚುನಾವಣೆ ಈಗಾಗಲೇ 2.5 ವರ್ಷ ಮುಗಿಯಾಕ ಬಂತು. 28ಕ್ಕೆ ಅಂದ್ರೆ ನಮ್ಮ ಚುನಾವಣೆ ನೀವೆಲ್ಲ ಈಗ ನೋಡಾಕತ್ತೀರಿ ಅಂದ್ರೆ ಹೆಚ್ಚು ಕಮ್ಮಿ ಯಾವ್ಯಾವ ರಾಜ್ಯದಲ್ಲಿ ಚುನಾವಣೆ, ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ NDA ಬರುದಿಲ್ಲ ಅಂತಿದ್ರು, ಆದ್ರೂ ಹೆಚ್ಚಿನ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಯ್ತು. ಅದಕ್ಕೆ 2028 ನಿಮ್ಮೆಲ್ಲರ ಆಶೀರ್ವಾದದಿಂದ 100ಕ್ಕೆ 100 ನಮ್ಮ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗೇ ಆಗ್ತೈತಿ. ಇಲ್ಲಿ 28ರಾಗ ಸರ್ಕಾರ ಅಂತಂದ್ರೆ ಇನ್ನೂ ಒಳ್ಳೆ ಕೆಲಸ ನಮ್ಮ ಕ್ಷೇತ್ರಕ್ಕೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ಕೊಂತ ಹೋಗೋಣ. ಅದಕ್ಕೆ ಸಂಜಯ್ ಪಾಟೀಲ್ ಏನಂದ್ರೆ, ಯಾಕಂದ್ರೆ ಇಲ್ಲಿ ನಡೀತೈತಿ ಮಾಡೋದಿಲ್ಲ ಅಂದ್ರೆ ಅವ್ರು, ಯಾಕಂದ್ರೆ ಒಂದ್ ಸೈಡ್ ಐತಿ ಹಂಗೈತಿ ಅಂತ ಹೇಳಿ ಒಂದ್ ಸೈಡ್ ಐತಿ ಯಾವ್ದು ಕೆಲಸ ಬಿಡಾಕ್ ಹೋಗ್ಬೇಡ್ರಿ, ಮೈ ಮರಿಬೇಡ್ರಿ. ಒಂದ್ ಸೈಡ್ 2023ರಾಗ ವಿಠಲಗೌಡರ ಫುಲ್ ಒಂದ್ ಸೈಡ್ ಐತೆ. 28ಕ್ಕೆ ನಾಟಕ ಮಾಡೋರು ಈಗ ಮಾಡತ್ತಾರ, ನಿಮ್ಗೆಲ್ಲ ಗೊತ್ತೈತಿ. ಯಾಕಂದ್ರೆ 28 ಚುನಾವಣೆ ನಮ್ಮಿಂದ ಉಪಕಾರ ತಗೊಂಡ್ ನಮ್ಮ ಅಧಿಕಾರ ತಗೊಂಡ್ ಈಗ ಎಲ್ಲ ಹೊಟ್ಟೆ ಕಿಚ್ಚು ಮಾಡತ್ತಾರೆ. ಯಾರ್ಯಾರು ಮಾಡತ್ತಾರ ಎಲ್ಲ ಗೊತ್ತೈತೆ, ನಾಟಕ ಮಾಡತ್ತಾರ ಮಾಡ್ಲಿ. ಅದಕ್ಕೆ 28 ಎಲೆಕ್ಷನ್ ಇಲ್ಲಪ್ಪ ಹಾಗಿದ್ರೆ ಒಟ್ಟ ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ ಜೊತೆ ಇದ್ದವ್ರನ್ನ ಮೋಸ ಮಾಡುವಂತ ಲೆಕ್ಕ ಈಗ ಶುರು ಮಾಡಿದಾರೆ. ನಾನು ಎಲ್ಲ ನೋಡ್ಕೊತ ಕೂತೀನಿ, ನಾನು ಕಣ್ಣು ಸುಮ್ ಕಣ್ಣು ಮುಚ್ಕೊಂಡ್ ಕೂತಿಲ್ಲ. ಈಗ ನಮ್ ಜೊತೆ ಇದ್ದು ಏನೇನ್ ಮಾಡ್ಬೇಕು, ಯಾರ ಜೊತೆ ಕೂಡ್ತಾರೋ, ಯಾರ ಜೊತೆ ಎಲ್ಲ ಗೊತ್ತೈತೆ. ಅದಕ್ಕೆ ನಾವು ಎಲ್ಲ ಈಗಿಂದ ತಯಾರಿ ಮಾಡ್ಕೊಳ್ಳೋಣ. 2028 ಚುನಾವಣೆ ಅವ್ರು ಏನ್ ಎಷ್ಟು ವಿರೋಧ ಮಾಡ್ರು ಮತ್ತೊಂದ್ಸಲ ದೇವರ ಆಶೀರ್ವಾದ ನಿಮ್ಮ ಆಶೀರ್ವಾದ ಗೆದ್ದು ಮತ್ತೆ ಅರಮನೆ ಬರೋಣ ಮತ್ತೊಂದ್ಸಲ. ಅದಕ್ಕೆ ಅವ್ರಿಗೆ ಯಾಕಂದ್ರೆ ಸಂದೇಶ ಈಗ ಕೊಡೋಣ. ಯಾಕಂದ್ರೆ ಯಾವ್ಯಾವ ಜಡ್ಪಿ ಒಳಗೆ ಹೊಂಟಿದಾರೋ ಏನೇನ್ ಮಾಡ್ತಾರೋ, ಮೊದಲೆಲ್ಲ ಬಹಳ ಚಲೋ ಇದ್ರೆ ಈಗ ಒಂದು 5-6 ತಿಂಗಳದಾಗ ಅವ್ರಿಗೆ ಏನಾಗೈತೆ ಗೊತ್ತಿಲ್ಲ ನನಗ. ಸೊ ಅಗದಿ ಒಂಥರ ಬಹಳ ಹೊಟ್ಟೆ ಕಿಚ್ಚು ಮಾಡತ್ತಾರ. ನಾನಂತಿ ವೈಯಕ್ತಿಕವಾಗಿ ಯಾವ ವ್ಯಕ್ತಿಗೂ ಕೆಟ್ಟ ಮಾಡಿಲ್ಲ, ಯಾವ ಸಮಾಜಕ್ಕೂ ಕೆಟ್ಟ ಮಾಡಿಲ್ಲ. ಆದ್ರೂ ಕೆಲವೊಂದು ಮಾಡತ್ತಾರು, ಮಾಡ್ಲಿ. ನಮ್ಮ ತಯಾರಿ ನಾವೆಲ್ಲ ಮಾಡ್ಕೋಣ. ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮುಂದೆ ಎಲ್ಲ ಮಾಡೋಣ. ಅದಕ್ಕೆ ನಾವು ಯಾರು ಕೆಟ್ಟ ಮಾಡೋದು ಬೇಡ. ಸೊ ಅವ್ರಿಗೆ ಇನ್ನೂ ತಿಳಿಸಿ ಹೇಳುವಂತ ಕೆಲಸ ಮಾಡೋಣ. ಉಪಕಾರ ತಗೊಂಡ್ರಿ ನೀವು ನಮ್ಮ ಜೊತೆ ಭಾರತೀಯ ಜನತಾ ಚೆನ್ನಾಗಿರ್ಪ. ಅವ್ರು ಇರೋದಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ. ನಮ್ಮ ಇದ್ದಂತ ಕಾರ್ಯಕರ್ತರು, ನಮ್ಮ ಲೀಡರ್ ಗಟ್ಟಿಯಾಗಿ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಅರಭಾವಿ ಮತಕ್ಷೇತ್ರ ಇನ್ನೂ ಹೆಚ್ಚಿನ ಗಟ್ಟಿಯಾಗಿ ಕಟ್ಟೋಣ, ಕೆಲಸ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಲ DCC bank ಯಾಕಂದ್ರೆ ಹೇಳಿ 29 ವರ್ಷದ ನಂತರ ಹೋರಾಟ ಮಾಡಿ ಇವತ್ತು ಅಂದ್ರೆ ಅಧ್ಯಕ್ಷ ನಮ್ಮವರಾಗುವಂತ ಅವಕಾಶ ಇತ್ತು. ಅದಕ್ಕೆ DCC ಬ್ಯಾಂಕ್ನು ಅಣ್ಣಾಸಾಹೇಬ್ ಜೊಲ್ಲೆ ಅವರಂತ ಒಬ್ಬರು ಒಳ್ಳೆ ಅಧ್ಯಕ್ಷ ಮಾಡಿದೀವಿ. ಮುಂದಿನ ದಿನಮಾನದಲ್ಲಿ DCC bank ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರೈತರಿರ್ಬೋದು, ಎಲ್ಲರಿಗೂ ಬಹಳ ವಿಶೇಷವಾಗಿ. ಉದಾಹರಣೆ, ಮೊನ್ನೆ ನಾವು ಕೂಡ ಮೀಟಿಂಗ್ ಮಾಡಿದ್ವು. ಮೊದಲು ನಮ್ಮ DCC bank tractor loan ಕೊಡ್ತಿದ್ರೆ, ಟ್ರ್ಯಾಕ್ಟರ್ ಲೋನ್ ಅವರು ಇಲ್ಲೇ ತಗೋಬೇಕಂತ ಹೇಳ್ತಾರೆ ಬ್ಯಾಂಕ್ನವರು. ಅಂದ್ರೆ ಗೋಕಾಕ್ ಬೆಳಗಾವಿನಾಗ ಇಲ್ಲಿ ತಗೊಂಡ್ರೆ 1,25,000 ರೂಪಾಯಿ ಹೆಚ್ಚು ಬೀಳ್ತದೆ. ಅಂದ್ರೆ ಇಲ್ಲೇ ತಗೋತೀರ, ಯಾಕೆ ತಗೋತಿದ್ದು ಹುಕ್ಕೇರಿ ನಮ್ಗೆ ಗೊತ್ತಿಲ್ಲ. ಹುಕ್ಕೇರಿ ಕೂತ್ಕೊಂಡು ಹೇಳ್ತಿದ್ದ ಅವ್ನು ಇಲ್ಲೇ ತಗೋಬೇಕಂತ ಹೇಳಿ. ಇಲ್ಲಿ ತಗೊಂಡ್ರೆ 1,25,000. ಮೊನ್ನೆ ಕೂತು ನಾವು ಅವ್ರು ಬೇಕಾದ ತಗೋಲತ್ತ ಹೇಳಿ ಕರ್ನಾಟಕ ನಾವು ಅನ್ನೋ ಶಬ್ದದಲ್ಲಿ ಕರ್ನಾಟಕದಾಗ ತಗೋಲಿ, ಮಹಾರಾಷ್ಟ್ರ ಅಲ್ಲಿ ತಗೊಂಡ್ರೆ 1,25,000 ರೂಪಾಯಿ ಕಡಿಮೆ ಬೀಳ್ತೈತೆ. ರೈತರಿಗೆ 1,25,000 ರೂಪಾಯಿ ಉಳಿತೈತೆ. ಅದಕ್ಕೆ ನಾವು ತಗೋರಿ ಅಂದ್ರೆ ಇಂಥವೆಲ್ಲ ನಾವು ಇನ್ನೂ ಕೆಲಸ ಬಹಳ ಗಟ್ಟಿಯಾಗಿ ಮಾಡೋರು. ಯಾಕಂದ್ರೆ ಹೇಳಿದ್ದು ನಾವು 10 ವರ್ಷ ಯಾರ್ಯಾರು ಕೆಲಸ ಮಾಡಿದ್ದೀರಿ ಅವ್ರೆಲ್ಲ ಕಡೆ ಕಿತ್ತಾಕ ನಾವು. ನೀವು ಯಾರು ಲೀಡರ್ಗಳು ಒತ್ತಡ ತರಂಗಿಲ್ಲ. DCC bank ವಿಚಾರದಾಗ ಎಲ್ಲಾನು ತೆಗೆಯೋದು. ಯಾಕಂದ್ರೆ ಒಂದೊಂದ್ ಕಡೆ ಕುಂತ ಆ ರೈತರ ಬಗ್ಗೆ ಕೆಲಸ ಮಾಡೋದು. ಮಾರ್ಚ್ ಎಂಡ್ ಬಂದಾಗ ತುಂಬಿ ತೆಗೆಯೋದು ವ್ಯವಹಾರದಾಗ ಎಲ್ಲ BIಗಳ TCಗಳೆಲ್ಲ ಎಷ್ಟು ಗದ್ದಲ ಮಾಡ್ಯಾರ ನಿಮ್ಗೆಲ್ಲ ಗೊತ್ತೈತೆ. ಅಂದ್ರೆ ಇವ್ರು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂದ್ರೆ ಏನೇನ್ ಎಲ್ಲ ಬೀಚ್ ಹೇಳಕ್ಕಾಗೋದಿಲ್ಲ. ಅಂದ್ರೆ BIಗಳು TCಗಳೆಲ್ಲ ರೈತರಿಗೆಲ್ಲ ಎಷ್ಟು ತೊಂದರೆ ಕೊಟ್ಟಾರ. ಅದಕ್ಕೆ ನಾವು ಕಣ್ಣು ಮುಚ್ಕೊಂಡಿದ್ದು. ಈಗೆಲ್ಲ ನೀಲ್ಕಂಠ ಡೈರೆಕ್ಟರ್ ಇದ ಮೊದಲೇ ಇವೆಲ್ಲ ಕಣ್ ತೆಗೆದು ನೋಡ್ಬೇಕು. ಯಾಕಂದ್ರೆ ರೈತರಿಗೆ ಯಾವುದೂ ತ್ರಾಸ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮುಂದಿನ ದಿನ ಮಾತ್ರ DCC bank ಮುಖಾಂತರ ಮೂಡಲಗಿ ಗೋಕಾಕ್ ತಾಲೂಕು ಹೆಚ್ಚಿನ ರೈತರಿಗೆ ಸೇವಾ ಆಗಿರ್ಬೇಕು, ಗ್ರಾಹಕರಿಗೆ ಅನುಕೂಲ ಇರಬೇಕು. ಇಷ್ಟು ಪ್ರಾಮಾಣಿಕ ಎಲ್ಲ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ಜಿಲ್ಲೆ ಅಂತ ಎಲ್ಲ ಕೋಆಪರೇಟಿವ್ ಸಹಕಾರ ಸಂಸ್ಥೆ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಕಡೆ ಬಂದಿದಾವು. ಒಳ್ಳೆ ಪ್ರಾಮಾಣಿಕ ಕೆಲಸ ಮಾಡಿ ನಾವೆಲ್ಲ ಕೂಡ ಮಾಡಿ ಮಾತಾಡಿದ್ವಿ. ಎಲ್ಲ ನಾವು ಅನ್ನ ಸ್ವಲ್ಪ ಕೂಡ ಇನ್ನು 15 ವರ್ಷ ಒಟ್ಟ ಹುಕ್ಕೇರಿ ಹತ್ತನೇ ಕಡೆ ಬ್ಯಾಂಕ್ ಹೋಗಿರ್ಬಾರ್ದು, ಹಂಗ ಮಾಡ್ಬೇಕಂತೆಲ್ಲ ನಾವು ಲೆಕ್ಕ ಹಾಕಿದ್ವಿ. ಅದನ್ನ ಇಟ್ಕೊಂಡು ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮಗಿರ್ಲಿ. ಅದಕ್ಕೆ ಕೋಆಪರೇಟಿವ್ ಎಲೆಕ್ಷನ್ ಅಲ್ಲಿ ಪಾರ್ಟಿ ಇರ್ತಲ್ಲ, ಇನ್ನು ಮುಂದೆಲ್ಲ ಪಾರ್ಟಿ ಎಲೆಕ್ಷನ್ ಬರ್ತಾವ. ಇನ್ನು ಪಾರ್ಟಿ ಲೈನ್ ಮ್ಯಾಗ ಹೋಗೋಣ ಎಲ್ಲರೂ. ಯಾಕಂದ್ರೆ ಅಲ್ಲೇ ಎಲ್ಲ ಅಂದ್ರೆ ಕಾಂಗ್ರೆಸ್, BJP, JDS, MES ಅಂತ ಎಲ್ಲ ಕೂಡಿ ಮಾಡ್ತೀವಿ. ಇನ್ನು ಮಾತ್ರ ಯಾವ ಕೋಆಪರೇಟಿವ್ ಎಲೆಕ್ಷನ್ ಎಲ್ಲ ಬಹಳ ಆದ್ರೆ SLD ಒಂದು ಬರ್ಬೋದು ಅಷ್ಟೇ. ಅದು ಬಿಟ್ರೆ ಎಲ್ಲ ಪಾರ್ಟಿ ಮ್ಯಾಗಿದ್ದಾವು. ನಾವು ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಇನ್ನೂ ಬಹಳ ಗಟ್ಟಿಯಾಗಿ ಕಟ್ಟಿ ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡೋಣ. ಎಲ್ಲ ಜಿಲ್ಲಾ ಮುಖಂಡರ ಸಹಕಾರ, ರಾಜ್ಯದ ಮುಖಂಡರ ಸಹಕಾರ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಆಗುವಂತ ಎಲ್ಲ ಲಕ್ಷಣಗಳು ಒಳ್ಳೇದಾಗ್ತೈತಿ. ಈಗ ಏನ್ ನಮ್ಮ ಮತದಾರ ಪಟ್ಟಿ ಬಗ್ಗೆ ಹೇಳಿದ್ರು, ಇದನ್ನ ಬಹಳ ಗಂಭೀರವಾಗಿ ತಿಳ್ಕೊಂತ ತಾವೆಲ್ಲ ಕೆಲಸ ಮಾಡಕ್ಕೆ ವಿನಂತಿ ಮಾಡ್ಕೊತ, ಇವತ್ತಿನ ಕಾರ್ಯಕ್ರಮ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳಿ, ವೇದಿಕೆ ಮೇಲಿದ್ದಂತ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.